ನಾವು ಆಹಾರದಲ್ಲಿ ಏನೇನು ಬಳಸ್ತೇವೆ, ಯಾವುದ್ಯಾವುದು ತರಕಾರಿಗಳನ್ನು ತಿಂತೇವೆ, ಯಾವುದ್ಯಾವುದೋ ಮಾಂಸಾಹಾರಿಗಳ ಮಾಂಸವನ್ನು ತಿನ್ನುತ್ತೇವೆ. ಆದರೆ ಅದರಲ್ಲಿ ಏನಿದೆ, ಯಾಕಾಗಿ ನಾವು ತಿನ್ನಬೇಕು ಎಂಬುದನ್ನು ಹೆಚ್ಚಿನ ಜನರು ತಿಳಿದುಕೊಂಡಿರುವುದಿಲ್ಲ. ಅಂದರೆ ನಾವು ಕೆಲವು ಆಹಾರವನ್ನು ಬಿಡು ಬಿಟ್ಟುಬಿಡ್ತೇವೆ, ಅದನ್ನು ತಗೊಳ್ಳೋದಿಲ್ಲ. ಯಾಕಂದರೆ ಅದರಲ್ಲಿ ಏನೂ ಇಲ್ಲ, ಟೇಸ್ಟ್ ಇಲ್ಲ, ಅಥವಾ ಅದು ನೋಡೋದು ಏನು ಮಾಡಬೇಕಂತ ಗೊತ್ತಾಗಲ್ಲ, ಅಡಿಗೆ ಹೆಂಗೆ ಬಳಸಬೇಕಂತ. ಇದರಿಂದಾಗಿ ನೀವು ಹಲವಾರು ನಿಮ್ಮ ದೇಹಕ್ಕೆ ಬೇಕಾದ ವಿಟಾಮಿನ್ಸ್ಗಳನ್ನು, ಮಿನರಲ್ಸನ್ನು ಕಳೆದುಕೊಳ್ತಾ ಇದ್ದೀರಿ. ನಾರಿನಾಂಶವನ್ನು ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಇದರಿಂದಾಗಿ ನಿಮಗೆ ಏನಾಗುತ್ತೆ, ಹಲವು ರೀತಿಯ ಸಮಸ್ಯೆಗಳು ದೈಹಿಕವಾಗಿ, ಜೀರ್ಣಕ್ರಿಯೆಗೆ ಹಾಗೂ ನಿಮ್ಮ ನಿದ್ರೆಗೆ, ನಿಮ್ಮ ಶಕ್ತಿ, ನಿಮ್ಮ ಉತ್ಸಾಹಕ್ಕೆ, ಆ ರೀತಿ ಹಲವಾರು ರೀತಿಯಲ್ಲಿ ನಿಮಗೆ ಇದರಿಂದ ತೊಂದರೆ ಆಗುತ್ತೆ. ಅಂತಹ ತರಕಾರಿಗಳನ್ನು ನಾವು ಯಾಕೆ ತಗೋಬೇಕು, ಆ ತರಕಾರಿಯಲ್ಲಿ ಏನಿದೆ, ಆ ತರಕಾರಿಯನ್ನು ಉಪಯೋಗಿಸಿದಾಗ ನಮ್ಗೆ ಏನು ಸಿಗುತ್ತೆ, ಅದನ್ನು ನಾವು ಅಡಿಗೆಗೆ ಬಳಸುವಾಗ ಯಾವ ರೀತಿ ಬಳಸಬಹುದು ಮುಂತಾದ ವಿಚಾರಗಳನ್ನು ತಿಳಿದುಕೊಂಡು ನಾವು ಅದರಂತೆ ಆ ಆಹಾರವನ್ನು ಸಿದ್ಧಪಡಿಸಿದರೆ ನಮಗೆ ತುಂಬ ಉಪಯೋಗ ಇದೆ. ನಮ್ಮ ಆರೋಗ್ಯಕ್ಕೆ, ನಮ್ಮ ನಿದ್ರೆಗೆ, ನಮ್ಮ ಕೆಲಸ ಕಾರ್ಯಗಳಿಗೆ, ನಮ್ಮ ವಿಶ್ರಾಂತಿ ಪಡೆಯುವಂತಹ ಸ್ಥಿತಿಗೆ, ನಮ್ಮ ಸೋಮಾರಿತನವನ್ನು ಹೋಗಲಾಡಿಸುವುದಕ್ಕೆ ಇಂತಹ ತರಕಾರಿಗಳು ಬಹಳ ಮುಖ್ಯವಾದದ್ದು. ಅಂಥ ತರಕಾರಿಗಳನ್ನು ನೀವು ಏನಂತ ತಿಳ್ಕೊಳ್ತೀರೋ ಗೊತ್ತಿಲ್ಲ, ಆದರೆ ನನಗೆ ಇಷ್ಟ ಇಲ್ಲ, ನನಗೆ ಹಿಡಿಸಲ್ಲ, ನನಗೆ ಅದರಿಂದ ತೊಂದರೆ ಆಗುತ್ತೆ ಎಂದು ತಿಳ್ಕೊಳ್ತಾರೆ. ಅಂಥವರು ತಿಳ್ಕೊಳ್ಬೇಕಾದ ಕೆಲವು ವಿಷಯಗಳಿದೆ. ಅಂಥ ವಿಷಯಗಳ ಬಗ್ಗೆ ಇವತ್ತು ನಾನು ನಿಮ್ಮ ಜೊತೆ ವಿಷಯ ಹಂಚಿಕೊಳ್ಬೇಕಂತಿದ್ದೇನೆ. ಅಂಥ ವಿಷಯಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳುವುದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ನಮಸ್ಕಾರ ಬಂಧುಗಳೇ, ಎಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. ನಾವು ಹಲವಾರು ತರಕಾರಿಗಳನ್ನು ತಿನ್ನುತ್ತೇವೆ, ದಿನನಿತ್ಯವೂ ತಿನ್ನುತ್ತೇವೆ. ಅದರಲ್ಲಿ ಏನಿದೆ ಏನಿಲ್ವೋ ಅಂತ ನಾವು ಗೊತ್ತಾಗಲ್ಲ. ರುಚಿಯಾಗಿದೆ ಅದರಿಂದ ನಾನು ತಿಂತೇನೆ ಅಂತಾರೆ. ಆದರೆ ಅದರಲ್ಲಿ ಏನಿದೆ ಎಂಬುದನ್ನು ನಾವು ತಿಳ್ಕೊಂಡಾಗ ನಮಗೆ ಆ ತರಕಾರಿಯ ಮಹತ್ವ ಅರ್ಥ ಆಗುತ್ತದೆ. ಅಂತಹ ತರಕಾರಿಗಳಲ್ಲಿ ಒಂದು ಚರೋಟಿ. ಚರೋಟಿ ಅಂದರೆ ನಿಮಗೆ ಗೊತ್ತಾಗಲ್ಲೇನೋ, ಚೌ ಚೌ ಅಂತಾರೆ, ಕೆಲವು ಸೀಮೆ ಬದನೆಕಾಯಿ ಅಂತಾರೆ. ಆ ಅದು ನೋಡಿದ್ರೆ ಒಳಗೆ ನೀರಿನ ಅಂಶ ಹೆಚ್ಚಾಗಿರುವಂತೆ ತೋರುತ್ತದೆ. ಆ ತರಕಾರಿಯನ್ನು ಹೆಚ್ಚಿನ ಜನರು ಬಳಸುವುದಿಲ್ಲ. ಅದು ಯಾಕಂದರೆ ಅವರಿಗೆ ಯಾವ ರೀತಿ ಅದನ್ನು ತಿನ್ನಬೇಕು, ಯಾವ ರೀತಿ ಅಡಿಗೆ ಬಳಸಬೇಕೆಂಬುದು ಗೊತ್ತಿರೋದಿಲ್ಲ. ಇನ್ನು ಕೆಲವು ರೀತಿಯಲ್ಲಿ ಅಡಿಗೆ ಮಾಡ್ತಾರೆ, ಆ ಅಡಿಗೆ ಮಾಡಿದ್ರೂ ಸಹ ಅದು ಅವರಿಗೆ ಅಷ್ಟೊಂದು ಟೇಸ್ಟ್ ಆಗಿ ಅನಿಸುವುದಿಲ್ಲ. ಆದುದರಿಂದ ಹೆಚ್ಚಿನ ಜನರು ಇಂತಹ ತರಕಾರಿಗಳನ್ನು ತಿನ್ನದೇ ಇರುವುದೇ ಹೆಚ್ಚು. ಆದುದರಿಂದ ನಾನು ಇವತ್ತು ಈ ಚರೋಟಿ, ಚಯೋಟಿಯನ ಚಯೋಟಿ ಅಂತ ಆ ಚಯೋಟಿಯ ಇರುವಂತಹ ಮಹತ್ವ ಏನು, ಅದು ತಿಂದರೆ ಏನು ನಮಗೆ ಏನು ಉಪಯೋಗ ಮುಂತಾದ ವಿಷಯಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕೆಂದಿದ್ದೇನೆ. ಇಂತಹ ವಿಚಾರಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲಲ್ಲಿ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗುತ್ತೀರಿ, ಜೀವನದ ಸಂತೋಷ ಸಿಗುತ್ತದೆ. ಅದೇ ರೀತಿ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಾನು ಹೇಳಿದೆ ಚಯೋಟಿ. ಚಯೋಟಿ ಅಂದರೆ ಅದು ಒಂದು ಕಾಯಿ, ಅದು ಸಾಮಾನ್ಯವಾಗಿ ನಮ್ಮ ಸೌತೆಕಾಯಿಯ ಗುಂಪಿಗೆ ಸೇರಿದಂಥ ಒಂದು ಕಾಯಿ. ಅದನ್ನು ತಿಂದರೆ ಅದರಲ್ಲಿ ನಾರಿನಾಂಶ ಅಂದರೆ ಫೈಬರ್ ಹೆಚ್ಚಾಗಿದೆ. ಆದರೆ ಆ್ಯಂಟಿ ಆ್ಯಂಟಿಆಕ್ಸೈಡ್ ಆ್ಯಂಟಿ ಆಕ್ಸಿಡೆಂಟ್ ಅದು ಹೆಚ್ಚಾಗಿದೆ. ಇದು ಜೀರ್ಣಕ್ರಿಯೆಯನ್ನು ಪ್ರೋತ್ಸಾಹಿಸುತ್ತದೆ, ಜೀರ್ಣಕ್ರಿಯೆಯನ್ನು ಪ್ರೋತ್ಸಾಹಿಸುವುದು. ಇದರಿಂದಾಗಿ ನಮ್ಮ ಆಹಾರ ಬೇಗನೆ ಜೀರ್ಣವಾಗುವುದು, ಹಾಗೆಯೇ ಮಲವಿಸರ್ಜನೆಯು ಸುಲಭವಾಗುವುದು. ಇದರಿಂದಾಗಿ ನಮಗೆ ಒಂಥರ ಸು ಹಿತಾನುಭವವಾಗುತ್ತದೆ, ನಮ್ಮ ಮನಸ್ಸಿಗೂ ನಮ್ಮ ದೇಹಕ್ಕೂ ಹಿತಾನುಭವವಾಗುತ್ತದೆ. ನಾರಿನಂಶ ಹೆಚ್ಚಾಗಿದೆ, ಆ್ಯಂಟಿಆಕ್ಸಿಡೆಂಟ್ ಹೆಚ್ಚಾಗಿದೆ, ಜೀರ್ಣಕ್ರಿಯೆಗೆ ಪ್ರೋ ಉತ್ತೇಜನ ನೀಡುತ್ತದೆ ಮತ್ತು ಇದರಿಂದ ಹೃದಯಕ್ಕೆ ಹೆಚ್ಚಿನ ಉಪಯೋಗವಾಗಿದೆ, ಹೃದಯದ ಶಕ್ತಿ ಹೆಚ್ಚಾಗುತ್ತದೆ. ಹೆಚ್ಚು ಈಗೀಗ ಹೃದಯಾಘಾತ ಆಗುತ್ತೆ, ಹೃದಯಾಘಾತ ಆಗ್ತಾ ಇದೆ, ಅದರಿಂದ ಏನು ಮಾಡೋದು ಯಾಕೆ ಅಂತ. ಅದಕ್ಕೆ ಇಂತಹ ಆಹಾರವನ್ನು ಬಳಸಿದಾಗ ಹೃದಯದ ಶಕ್ತಿ ಹೆಚ್ಚಾಗುತ್ತದೆ. ಹಾಗೆ ಎಲ್ಲ ರೀತಿಯ ಆರೋಗ್ಯವು ಉತ್ತಮಪಡಿಸುವಂತಹ ಒಂದು ಗುಣ ಈ ಚರೋಟಿ ಅಥವಾ ಚೌ ಚೌವಿನಲ್ಲಿ ಇದೆ. ಇದು ಉರಿಯೂತಗಳನ್ನು ಕಡಿಮೆ ಮಾಡುತ್ತದೆ. ಉರಿಯೂತ ಅಂದರೆ ನಿಮ್ಗೆ ಗೊತ್ತು, ಊದ್ಕೊಳ್ಳೋದು. ಅದೇ ರೀತಿ ನಮ್ಮ ಅನ್ ಒಳ ಅಂಗಗಳಲ್ಲಿ, ಒಳ ಅಂಗದಲ್ಲೂ ಅಂತ ಉರಿಯೂತ ಆಗುತ್ತೆ. ನಮ್ಮ ಶ್ವಾಸಕೋಶ ಸುತ್ತಲಿರುವಂತಹ ಅಂಗಗಳಿಗೂ ಉರಿಯೂತ ಆಗುತ್ತೆ, ನಮ್ಮ ಹೊಟ್ಟೆಯೊಳಗೂ ಉರಿಯೂತ ಆಗುತ್ತೆ, ನಮ್ಮ ಕರುಳಿನಲ್ಲೂ ಉರಿಯೂತ ಆಗುತ್ತದೆ. ಇಂತಹ ಉರಿಯೂತಗಳನ್ನು ಇದು ಕಡಿಮೆ ಮಾಡುವಂತಹ ಹಲವು ಶಕ್ತಿಯನ್ನು, ಅದು ವಿಟಾಮಿನ್ಸು, ಮಿನರಲ್ಸು ಇದರಲ್ಲಿದೆ. ಅದೇ ರೀತಿ satiety add carbohydrate plus fibre ಎರಡೂ ಸೇರಿದಾಗ ಶಕ್ತಿ, ಹೆಚ್ಚಿನ ಶಕ್ತಿ ನೀಡುತ್ತೆ. ಅದೇ ರೀತಿ ಈಗಿನ ಒಂದು ದೊಡ್ಡ ಸಮಸ್ಯೆ ಅಂದರೆ ತೂಕ ಹೆಚ್ಚಾಗುವುದು, ಸ್ಥೂಲ ದೇಹ, ದೇಹ ಬೆಳೆಯುವುದು. ಅಂತಹ ತೂಕ ತೂಕವನ್ನು ಅಥವಾ ಸ್ಥೂಲಗ ಆಗುವುದನ್ನು ಈ ಚಯೋಟಿ ನಮ್ಮ ನಿಯಂತ್ರಿಸುತ್ತದೆ, ನಿಯಂತ್ರಣ. ಹಾಗೆಯೇ ನೋಡಿ, ಇದರ ವೈಜ್ಞಾನಿಕವಾದ ಹೆಸರು ಏನೆಂದರೆ ಸಿಚಿನಿಯಂ ಎಡ್ಯುಲೆ ಅಂತ, ಅಥವಾ ಚಯೋಟಿ. ಚಯೋಟಿ ಅಂದರೆ ಸಾಮಾನ್ಯವಾಗಿ ಹೇಳುವಂಥದ್ದು, ಎಲ್ಲ ಕಡೆ ಫಾರಿನಲ್ಲೆಲ್ಲ ಸಾಮಾನ್ಯವಾಗಿ ಚಯೋಟಿ ಅಂತಾರೆ. ಭಾರತದಲ್ಲಿ ಬೇರೆ ಬೇರೆ ಹೆಸರುಗಳಲ್ಲಿ ಅದನ್ನು ಕರೀತಾರೆ. ಹಾಗೆ ಅದನ್ನು ಚೌ ಚೌ ಅಂತ ಹೇಳ್ಬೋದು, ಸೀಮೆ ಬದನೆ ಅಂತ ಹೇಳ್ಬೋದು, ಹೀಗೆ ಹಲವು ರೀತಿಯಲ್ಲಿ ಅದನ್ನು ಕರೀತಾರೆ. ಆದರೆ ಅದರ ಸಾಮಾನ್ಯವಾಗಿ ಅದು ತಿಳಿದಿರುವ ಚಯೋಟಿ ಎಂಬ ಹೆಸರಿನಲ್ಲಿ. ಇದರಲ್ಲಿ ಯಾಕೆ ಇದನ್ನು ತಿನ್ನಬೇಕು ನಾವು, ಇದರಲ್ಲಿ ಏನಿದೆ ಅಂತ ತಿನ್ನಬೇಕು? ಬರೀ ನೀರಿನ ಅಂಶ ಇದ್ದಂಗೆ ಇರುತ್ತಲ್ಲ, ಹೇಗೆ ನಾವು ಇದನ್ನು ತಿನ್ನೋದು ಅಂತ ಸಮಸ್ಯೆಗಳು ಕಾಡ್ಬೋದು. ಅದರಲ್ಲಿ ಇದರಲ್ಲಿ ಹೆಚ್ಚು ನ್ಯೂಟ್ರಿಯ ಹೆಚ್ಚು ನ್ಯೂಟ್ರಿಯೆಂಟ್ ಫೈಬರ್ ಇದೆ, ವಿಟಾಮಿನ್ ಸಿ ಮತ್ತು ಬಿ, ಫೋಲೇಟ್ ಇದೆ. ಹಾಗೆ ನೋಡಿ ಮಿನರಲ್ಸ್, ಅದರಲ್ಲೂ ಮೆಗ್ನೀಸಿಯಂ, ಪೊಟ್ಯಾಸಿಯಂ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಅವೆಲ್ಲವೂ ಇದರಲ್ಲಿದೆ. ಅಂದರೆ ಇದು ಈ ರೀತಿಯಲ್ಲಿ ನಮಗೆ ಹೆಚ್ಚಿನ ಸತ್ವ ಇರುವಂತಹ ಒಂದು ಆಹಾರ, ಪೋಷಕಾಂಶ ಹೆಚ್ಚಿರುವಂತಹ ಆಹಾರ. ಇಂಥ ತರಕಾರಿಯನ್ನು ನಾವು ದಿನನಿತ್ಯವೂ ಬಳಸುವುದರಿಂದ ನಮ್ಮ ಆರೋಗ್ಯ ಉತ್ತಮಗೊಳ್ಳುತ್ತದೆ, ನಮ್ಮ ಹೃದಯದ ಶಕ್ತಿ ಹೆಚ್ಚಾಗುತ್ತದೆ. ಇದರಿಂದಾಗಿ ನಾವು ಸುಖವಾಗಿ ಜೀವನ ಮಾಡಲು ಸಾಧ್ಯವಾಗುತ್ತದೆ. ಈಗ ನಾವು ಈ ಚಯೋಟಿ ಈ ಚಯೋಟಿಯ ಬಗ್ಗೆ ಇಷ್ಟು ವಿಷಯಗಳನ್ನ ತಿಳ್ಕೊಂಡು, ಆದರೆ ಇದನ್ನು ಯಾವ ರೀತಿ ತಿನ್ನಬೇಕು, ಇದನ್ನು ತಿನ್ನುವುದು ಹೇಗೆ ಮುಂತಾದ ವಿಚಾರಗಳು ತಿಳಿಬೇಕು. ಸಾಮಾನ್ಯವಾಗಿ ಫಾರಿನಲ್ಲಿ, ಹೊರದೇಶಗಳಲ್ಲಿ ಇದನ್ನು ಸಲಾಡ್ ಮಾಡ್ಕೊಂಡು ತಿಂತಾರೆ. ಸಲಾಡ್ ಮಾಡೋದು ಹೇಗೆ? ಇದನ್ನು ಇದರ ಸಿಪ್ಪೆಯನ್ನು ತೆಗೆದು, ಅಂದರೆ ಸಿಪ್ಪೆಯನ್ನು ಮೇಲ್ಗಡೆಯಿಂದ ತೆಗೆದು ಅದನ್ನು ಪೀಸ್ ಪೀಸ್ ಮಾಡಿ ಅದಕ್ಕೆ ಬೇಕಾದ ಸ್ವಲ್ಪ ಮಸಾಲೆಗಳನ್ನು ಸೇರಿಸಿ ಅದಕ್ಕೆ ನಿಂಬೆಹಣ್ಣು ಹಿಂಡಿ, ಸಾಮಾನ್ಯವಾಗಿ ಸಲಾಡಿಗೆ ಬಳಸುವಂತಹ ಎಲ್ಲ ಮಸಾಲೆಗಳನ್ನು ಇದಕ್ಕೆ ಹಾಕ್ತಾರೆ. ಈರುಳ್ಳಿಯನ್ನು ಬೆರೆಸ್ತಾರೆ. ಹೀಗೆ ಬೆರೆಸ್ಕೊಂಡು ಅದನ್ನು ಸಲಾಡಾಗಿ ಹಸಿಯಾಗಿ ತಿನ್ಬೋದು. ಇದು ಫಾರಿನಲ್ಲೆಲ್ಲ ಬಹಳ ಜನಪ್ರಿಯವಾದ ಒಂದು ಖಾದ್ಯ. ಇಂಥ ಖಾದ್ಯವನ್ನು ಅವರು ಹೆಚ್ಚಾಗಿ ಬಳಸುತ್ತಾರೆ. ಅಂದರೆ ಇದನ್ನು ಸಲಾಡಾಗಿ ಬಳಸ್ತಾರೆ. ಮತ್ತು ಸಲಾಡಾಗಿ ಮಾತ್ರ ಬಳಸ್ತಾರಾ? ಇಲ್ಲ, ಅದರ ಜ್ಯೂಸ್ ಜ್ಯೂಸನ್ನು ತಯಾರಿಸ್ತಾರೆ. ಅದೇ ತಯಾರಿಸ್ತಾರೆ? ಇದನ್ನು ಕತ್ತರಿಸಿ, ಯಾವುದು ಈ ಚಯೋಟಿಯನ್ನು ಕತ್ತರಿಸಿ ಅದನ್ನು ಪೀಸ್ ಪೀಸ್ ಮಾಡಿ ಅದಕ್ಕೆ ಅದನ್ನು ಮಿಕ್ಸಿಗೆ ಹಾಕೋದು. ಹಾಗೆ ಸ್ವಲ್ಪ ಶುಂಠಿಯನ್ನು, ಒಂದು ಪೀಸ್ ಒಂದು ಶುಂಠಿಯನ್ನು ತೆಗೆದು ಅದನ್ನು ಸಹ ಅದನ್ನು ಸಹ ಮಿಕ್ಸಿಗೆ ಹಾಕೋದು. ಅದನ್ನು ಕ್ಲೀನ್ ಮಾಡಿ ಅದರ ಸಿಪ್ಪೆ ಅದರ ಮೇಲಿನ ಸಿಪ್ಪೆಯನ್ನು ತೆಗೆದು ಪೀಸ್ ಪೀಸ್ ಮಾಡಿ ಅದರ ತುಂಡು ತುಂಡು ತುಂಡರಿಸಿ ಚಿಕ್ಕ ಚಿಕ್ಕ ತುಂಡುಗಳಾಗಿ ಅದನ್ನು ಮಿಕ್ಸಿಗೆ ಹಾಕೋದು. ಇದೆಲ್ಲ ಹಾಕಿದ ಮೇಲೆ ಸ್ವಲ್ಪ ನಿಂಬೆಹಣ್ಣು, ಒಂದು ನಿಂಬೆಹಣ್ಣಿನ ಒಂದು ನಿಂಬೆಹಣ್ಣನ್ನು ಹಿಂಡಿ ಅದಕ್ಕೆ ಹಾಕೋದು. ಅದಕ್ಕೆ ಎಷ್ಟು ಸಿಹಿ ಬೇಕೋ ಅಷ್ಟು ಸಿಹಿಯನ್ನು ಇದಕ್ಕೆ ಹಾಕ್ಬೋದು. ಹಾಗೆ ಹಾಕಿ ಇದನ್ನು ಮಿಕ್ಸಿಯಲ್ಲಿ ಅರೆದು ಸೋಸಿ ಅದರ ಜ್ಯೂಸನ್ನು ಕುಡಿಯುವುದು ತುಂಬ ಉತ್ತಮವಾದದ್ದು, ತುಂಬ ಆರೋಗ್ಯಕ್ಕೆ ಉತ್ತಮವಾದಂಥ ಒಂದು ಆಹಾರ, ಪೋಷಕಾಂಶ ಇರುವಂತಹ ಆಹಾರ ಎಂದು ಹೇಳ್ಬೋದು. ಅಂದರೆ ಇದನ್ನು ಸಾಮಾನ್ಯವಾಗಿ ಯಾರೂ ಮಾಡೋದಿಲ್ಲ, ಈ ರೀತಿಯಲ್ಲಿ ಮಾಡೋಕ್ಕೆ ಯಾರಿಗೂ ಗೊತ್ತಿಲ್ಲ ಅನ್ನೋದೇ ಹೇಳೋದು. ಅಂದರೆ ಈ ಚಯೋಟಿ ಅಥವಾ ಚೌಚೌ ಇದನ್ನು ಹೆಚ್ಚಿನ ಜನರು ಬಳಸುವುದು ಸಾರು ಮಾಡಲು ಬಳಸ್ತಾರೆ. ಬೇಳೆ ಸಾರಿನ ಜೊತೆಗೋ ಬೇರೆ ಏನೋ ಸಾರಿನ ಜೊತೆಯಲ್ಲೇ ಇದನ್ನು ತರಕಾರಿ ಹಾಗೆ ಬಳಸುತ್ತಾರೆ. ಆದರೆ ಇದರ ಪೂರ್ಣ ಪೋಷಕಾಂಶ ನಮಗೆ ಸಿಗಬೇಕಾದ್ರೆ ಸಲಾಡಾಗಿ ತಿನ್ನಬೇಕು, ಇಲ್ಲ ಜ್ಯೂಸಾಗಿ ಮಾಡ್ಕೊಂಡು ತಿನ್ನಬೇಕು, ಕುಡಿಬೇಕು, ಜ್ಯೂಸಾಗಿ ಕುಡಿಬೇಕು. ಈ ಥರ ಮಾಡಿದಾಗ ನಮಗೆ ಅದರ ಪೂರ್ಣ ಪ್ರಮಾಣದ ಪೋಷಕಾಂಶ ದೊರೆಯುತ್ತೆ. ಪೋಷಕಾಂಶ ದೊರೆಯೋದ್ರಿಂದ ಏನು, ನಮ್ಮ ಆರೋಗ್ಯ ಉತ್ತಮಗೊಳ್ಳುತ್ತೆ, ನಮಗೆ ಒಳ್ಳೆಯ ನಿದ್ದೆ ಬರುತ್ತದೆ, ನಮ್ಮ ಆಯಾಸ ಎಲ್ಲವೂ ದೂರವಾಗುತ್ತದೆ, ನಾವು ಚಟುವಟಿಕೆಯಿಂದ ಶಕ್ತಿಯಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತದೆ. ಅಂತಹ ಒಂದು ಶಕ್ತಿಯುತವಾದ ಪೋಷಕಾಂಶ ಇರುವಂತಹ ಈ ಚಯೋಟಿ ಯಾಕೆ ಬಳಸ್ತಾ ಇಲ್ಲ? ಅದು ಬಳಸದೇ ಇರೋ ಕಾರಣ ಏನು ಅಂದರೆ, ಅದನ್ನು ತಯಾರಿಸುವಂಥ, ಅದರಿಂದ ಖಾದ್ಯಗಳನ್ನು ತಯಾರಿಸುವ ವಿಧಾನ ನಮ್ಮ ಜನಗಳಿಗೆ ಹೆಚ್ಚಿನ ತಿಳುವಳಿಕೆ ಇಲ್ಲ. ಯಾಕಂದರೆ ಇದು ಹೊರದೇಶದಿಂದ ಬಂದಂತಹ ಒಂದು ಕಾಯಿ, ಅದು ಕುಕುಂಬರ್, ಅದರ ನಮ್ಮ ಸೌತೆಕಾಯಿಯ ಜಾತಿಗೆ ಸೇರಿದಂತಹ ಹಸಿರಾಗಿರುವಂತಹ, ಒಳಗಡೆ ಬೀಜ ಕಾಣಿಸದೇ ಇರುವಂತಹ ಒಂದು ಕಾಯಿ. ಇದು ಸುಲಭವಾಗಿ ಇದನ್ನು ಬೆಳೆಯಬಹುದು. ನಮ್ಮ ದೇಶದಲ್ಲೂ ಸಾಕಷ್ಟು ಬೆಳೆಯುತ್ತಿದ್ದಾರೆ. ಕೆಲವರು ಮಾರುಕಟ್ಟೆ ಇಲ್ಲ, ಅದಕ್ಕೆ ಬೆಲೆ ಇಲ್ಲ ಅಂತ ಆ ಬೆಳೆಯನ್ನು ಬಿಟ್ಬಿಡ್ತಾರೆ. ಆದರೆ ಇದು ಇದರಲ್ಲಿರುವ ಪೋಷಕಾಂಶದ ಬಗ್ಗೆ ಇನ್ನೂ ಹೆಚ್ಚಿನ ಜನರಿಗೆ ತಿಳಿದಿಲ್ಲ ಎಂದು ಹೇಳ್ಬೋದು. ಇದರಲ್ಲಿ ಎಷ್ಟು ಈ ಆ್ಯಂಡ್ ಇದರಲ್ಲಿ ಹೆಚ್ಚು ನ್ಯೂಟ್ರಿಷನ್ಸ್ ಇದೆ. ಕಡಿಮೆ ಕ್ಯಾಲೋರಿಯ ಕಡಿಮೆ ಕ್ಯಾಲೋರಿಯಲ್ಲಿ ಸಕ್ಕರೆ ಪಿಷ್ಟ ಇದೆ, ಅಂದರೆ ಕಾರ್ಬೋಹೈಡ್ರೇಟ್ ಕಡಿಮೆ ಪ್ರಮಾಣದಲ್ಲಿದೆ. ಅದರಲ್ಲೂ ಫೈಬರ್ ಹೆಚ್ಚಾಗಿದೆ. ಫೈಬರ್ ನಾ ಹೇಳಿದ್ನಲ್ಲ, ನಾರು, ನಾರಿನ ಅಂಶ ನಮ್ಮ ದೇಹಕ್ಕೆ ಏನು ಕೊಡುತ್ತೆ? ನಮ್ಮ ದೇಹಕ್ಕೆ, ನಮ್ಮ ಜೀರ್ಣಕ್ರಿಯೆಗೆ ಪ್ರೋತ್ಸಾಹ ಕೊಡುತ್ತೆ, ನಮ್ಮ ದೇಹಕ್ಕೆ ಬೇಕಾದ, ನಮ್ಮ ಹೃದಯಕ್ಕೆ ಬೇಕಾದ ರಕ್ತ ಪರಿಚಲನೆಗೆ ಹೆಚ್ಚು ಪ್ರೋತ್ಸಾಹ ಕೊಡುತ್ತೆ. ಈ ನಾರಿನಂಶ ಹೆಚ್ಚಾಗಿರುವಂತಹ ಆಹಾರಗಳನ್ನು ನಾವು ಬಳಸುವುದರಿಂದ ನಮಗೆ ನಮ್ಮ ಹೃದಯ ಮತ್ತು ನಮ್ಮ ಜೀರ್ಣಕ್ರಿಯೆಗಳಿಗೆ ಹೆಚ್ಚು ಉತ್ತಮವಾದಂತಹ ಒಂದು ಆಹಾರ ಕ್ರಿಯೆ ಆಹಾರ ಕ್ರಮ ಅಂತ ಹೇಳ್ಬೋದು. ಹಾಗೆ ನೋಡಿ, ವಿಟಾಮಿನ್ ಹೇರಳವಾಗಿದೆ. ವಿಟಾಮಿನ್ಸ್ ನಾನು ಹೇಳಿದೆ, ಸಿ ಬಿ ಎಲ್ಲ ವಿಟಾಮಿನ್ಸು ಇದೆ, ಮಿನರಲ್ಸ್ ಇದೆ, ಆ್ಯಂಟಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಹಾಗೆ ನೋಡಿ, ಮಿನರಲ್ಸ್ ಸಾಕಷ್ಟು. ಮೆಗ್ನೀಷಿಯಂ ನಮಗೆ ಬೇಕೇ ಬೇಕು. ಮೆಗ್ನೀಷಿಯಂ ಇಲ್ಲದೆ ನಮ್ಮ ನಿದ್ದೆಗೆ ತೊಂದರೆ ಆಗುತ್ತೆ, ನಾವು ಚಟುವಟಿಕೆ ಅದು ಜಾಸ್ತಿ ಏನು ಬೇಡ, ಮೆಗ್ನೀಷಿಯಂ ಸ್ವಲ್ಪ ಸಾಕು. ಆದರೆ ಅಂತಹ ಮೆಗ್ನೀಷಿಯಂ, ಉತ್ತಮವಾದ ಮೆಗ್ನೀಷಿಯಂ ಈ ಚಯೋಟಿಂದ ಸಿಗುತ್ತದೆ. ಈ ಚೌ ಚೌ ತರಕಾರಿಯಿಂದ ಜೀರ್ಣಕ್ರಿಯೆಗೆ ಉತ್ತಮ ಪರಿಣಾಮಕಾರಿ. ಜೀರ್ಣಕ್ರಿಯೆ ನಾನು ಯಾವಾಗಲೇ ಹೇಳಿದೆ, ಜೀರ್ಣಕ್ರಿಯೆಗೆ ಉತ್ತಮವಾದ ರೀತಿಯಲ್ಲಿ ಇದು ನಮ್ಮ ದೇಹಕ್ಕೆ ಸಜ್ಜುಗೊಳಿಸುತ್ತದೆ. ನಮ್ಮ ದೇಹಕ್ಕೆ ನಾವು ತಿಂದಿದ್ದ ಆಹಾರವು ಜೀರ್ಣವಾಗಿ ಮಲ ಅದು ಉಳಿಯುವುದನ್ನು ಮಲದ ಮೂಲಕ ಸರಾಗವಾಗಿ ಮಲ ಮಲ ವಿಸರ್ಜನೆ ಮಾಡಲು ಅನುಕೂಲವಾಗುವಂಥ ಕೆಲಸ ಮಾಡುತ್ತದೆ. ಹಾಗೆ ನಾನು ಹೇಳಿದೆ, ನಮ್ಮ ಹೃದಯವನ್ನು ಇದು ಶಕ್ತಿಯುತವಾಗಿ ಇರುವಂತೆ ನೋಡಿಕೊಳ್ಳುತ್ತದೆ. ಇದರಲ್ಲೂ ನಾರಿನಾಂಶ ಮತ್ತು ಖನಿಜಾಂಶಗಳು ನಮ್ಮ ಹೃದಯವನ್ನು ತಾಕತ್ತಿನಿಂದ ಹೆಚ್ಚು ಶಕ್ತಿಯುತವಾಗಿರುವಂತೆ ಕೆಲಸ ಮಾಡುತ್ತದೆ. ಉರಿಯೂತಗಳನ್ನು ಕಡಿಮೆ ಮಾಡುತ್ತದೆ. ಉರಿಯೂತಗಳೇನಿದ್ರು ಅದನ್ನು ಕಡಿಮೆ ಮಾಡುತ್ತದೆ. ಇದು ಇದನ್ನು ಸಾಮಾನ್ಯವಾಗಿ ಯಾವುದು ಯಾವುದರಿಂದ ಸಲಾಡಿಂದ ತಗೊಂತಾರೆ. ಸಲಾಡ್ ರೂಪದಲ್ಲಿ ನಾನು ಹೇಳಿದೆ ಸಲಾಡ್ ಹೆಂಗೆ ತಯಾರಿಸುವಂತ. ಸಲಾಡು ನಮ್ಮಲ್ಲಿ ಸಾಮಾನ್ಯವಾಗಿ ಭಾರತದಲ್ಲಿ, ಅದರಲ್ಲೂ ನಮ್ಮ ಸ ದಕ್ಷಿಣ ಭಾರತದಲ್ಲಿ ಸಾರು ಗಳೇ ಸಾರನ್ನು ಮಾಡಿ ಸಾರಿಗೆ ಸಾಂಬಾರಿಗೆ ಹಾಕ್ತಾರೆ, ಸಾರಿಗೆ ಹಾಕ್ತಾರೆ. ಕೆಲವರು ಫ್ರೈ ಮಾಡಿ ಅಂದರೆ ಪಲ್ಯ ಮಾಡಿ ತಿಂತಾರೆ. ಈ ರೀತಿಯಲ್ಲಿ ಇದನ್ನು ಬಳಸುವುದು ರೂಢಿ, ಬಳಸ್ಬೋದು, ಅದರೇನು ತೊಂದರೆ ಇಲ್ಲ. ಹಾಗೆ ಸ್ಟ್ಯೂ ಮಾಡ್ತಾರೆ, ಸೂಪ್ ಮಾಡ್ತಾರೆ, ಫ್ರೈ ಮಾಡ್ತಾರೆ, ಉಪ್ಪಿನಕಾಯಿ ಕೂಡ ಹಾಕ್ತಾರೆ, ಉಪ್ಪಿನಕಾಯಿಗೆ ಇದನ್ನು ಬಳಸುತ್ತಾರೆ. ಜ್ಯೂಸ್ ಮಾಡಿ ಮುಂತಾದ ರೀತಿಯಲ್ಲಿ ಇದನ್ನು ಬಳಸಬಹುದು. ಹೀಗೆ ಹಲವಾರು ರೀತಿಯಲ್ಲಿ ನಾವು ಬಳಸಬಹುದಾದ ಹೆಚ್ಚಿನ ಪೋಷಕಾಂಶವನ್ನು ಹೊಂದಿರುವಂತಹ, ನಮ್ಮ ದೇಹಕ್ಕೆ ಯಾವುದೇ ರೀತಿಯಲ್ಲೂ ಅದರಿಂದ ದುಷ್ಪರಿಣಾಮವಿಲ್ಲದಂತಹ ಒಂದು ಉತ್ತಮವಾದ ತರಕಾರಿ ಈ ಚಯೋಟಿ. ಈ ಚಯೋಟಿ ಅಥವಾ ಚೌ ಚೌ ಅಥವಾ ಸೀಮೆ ಬದನೆ. ಇಂಥವನ್ನು ನೀವು ಸಾಮಾನ್ಯವಾಗಿ ಕಂಡ್ರೆ ಮೂಗು ಮುರಿಯಬೇಡಿ, ಅದನ್ನು ಬೇಕು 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 ಅಂತ ಹೇಳಿ ಅದನ್ನು ಕೊಂಡುಕೊಂಡು ಬಂದು ನಿಮಗೆ ಯಾವ ರೂಪದಲ್ಲಿ ಅದನ್ನು ಬಳಸಲು ಇಷ್ಟವಾಗುತ್ತೋ ಆ ರೀತಿಯಲ್ಲಿ ಅದನ್ನು ಬಳಸಬಹುದು. ಹಾಗೆ ಬಳಸುವುದರಿಂದ ನಿಮ್ಮ ಆರೋಗ್ಯ ಉತ್ತಮಗೊಳ್ಳುತ್ತೆ, ನಿಮ್ಮ ಜೀರ್ಣಕ್ರಿಯೆಗೆ ಉತ್ತಮಗೊಳ್ಳುತ್ತೆ, ನಿಮ್ಮ ಹಾರ್ಟ್, ನಿಮ್ಮ ಹೃದಯ ಉತ್ತಮಗೊಳ್ಳುತ್ತದೆ, ನಿಮ್ಮ ಶಕ್ತಿ ಬರುತ್ತದೆ, ನಿಮಗೆ ಉತ್ಸಾಹದಿಂದ ಕೆಲಸ ಮಾಡುವಂತಹ ಒಂದು ಶಕ್ತಿ ದೊರೆಯುತ್ತದೆ. ಅದೇ ರೀತಿ ರಾತ್ರಿ ಹೊತ್ತು ಸುಖವಾಗಿ ನಿದ್ದೆ ಮಾಡಲು ಈ ತರಕಾರಿಯಿಂದ ನಿಮಗೆ ಅನುಕೂಲವಾಗುತ್ತದೆ. ಇಂತಹ ವಿಷಯಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ.
ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುವುದಿಲ್ಲ. ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯ ತಿಳ್ಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗ್ತೀರಿ, ಜೀವನದಲ್ಲಿ ಸಂತೋಷ ಸಿಗುತ್ತದೆ. ಅದು ಅತಿ ಮುಖ್ಯವಾದದ್ದು. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.